ರಾಮಾಚಾರಿ ಮತ್ತು ಕಿಟ್ಟಿ ಇಬ್ಬರನ್ನು ಕೂಡ ಒಟ್ಟಿಗೆ ನೋಡಿ ಇದೀಗ ವೈಶಾಖ ಬೆಚ್ಚಿ ಬಿದ್ದಿದ್ದಾಳೆ. ಸೊ ಏನಪ್ಪ ಮಾಡೋದು, ನನ್ನ ಒಂದು ಕತೆ ಈಗ ಭಾಳಷ್ಟು ಕಷ್ಟಕರವಾಗಿದೆಯಲ್ಲ, ನನಗೆ ಏನಾದರೂ ತೊಂದರೆ ಆಗಿಬಿಡುತ್ತೆ, ನಾನು ಸಿಕ್ಕಿ ಬಿದ್ದುಬಿಡ್ತೀನಿ ಅಂತ ಈಗ ವೈಶಾಖಗೆ ತುಂಬ ಅಂದರೆ ತುಂಬಾ ಭಯ ಶುರುವಾಗಿದೆ. ಮಾನ್ಯತೆಗೆ ಕಾಲ್ ಮಾಡಿ ಯಾಕೆ ಇನ್ನೂ ಕೂಡ ಹೇಳ್ಬೇಕು ಒಂದು ವಿಷಯವನ್ನು, ಅಂದರೆ ಈ ಒಂದು ಬದಲಾವಣೆಗಳು ಆಗಿದೆ ಅಂತ ಯಾರೂ ಕೂಡ ನಿರೀಕ್ಷೆಯೂ ಸಹ ಮಾಡಿರಲಿಲ್ಲ. ರಾಮಾಚಾರಿ ಮತ್ತು ಕಿಟ್ಟಿ ಇಬ್ಬರೂ ಸಹ ಬಂದಿದ್ದಾರೆ, ಒಟ್ಟಿಗೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನಂತರ ತಾಯಿ ಜಾನಕಿಯು ಕೂಡ ಖುಷಿಯಾಗುತ್ತೆ, ಅವರು ಆರತಿಯನ್ನು ಎತ್ತು ಒಳಗಡೆ ಕೂಡ ಬರ್ಮಾಡ್ಕೊಳ್ತಾರೆ. ಆಮೇಲೆ ಚಾರುಗೂ ಕೂಡ ಖುಷಿಯಾಗುತ್ತೆ, ಚಾರುನ ಇಂಟ್ರಡ್ಯೂಸ್ ಮಾಡೋದು, ನಿಮ್ಮ ಒಂದೊಂದು ಮಗನನ್ನು ನಾವು ಕರ್ಕೊಬಂದಿದ್ದೀವಿ ನೋಡಿ ಅಂತ. ಆಗ ವೈಶಾಖ ನಿಂತಲ್ಲೇ ಭಾಳಷ್ಟು ಶಾಕ್ ಆಗ್ತಾಳೆ, ಬೆಚ್ಚಿ ಬೀಳ್ತಾಳೆ. ಜೊತೆಗೆ ಅಭಿಮಾನಿಗಳು ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯ ಒಂದು ಟ್ವಿಸ್ಟ್ ಇಷ್ಟು ಬೇಗ ಬರುತ್ತೆ. ಜೊತೆಗೆ ಮನೆಗೆ ಕಿಟ್ಟಿನೂ ಕೂಡ ಬೇಗ ಎಂಟ್ರಿ ಆಗುತ್ತೆ, ಕಿಟ್ಟಿನೂ ಕೂಡ ಪರಿಚಯಿಸ್ತಾರೆ ಅಂತ. ಆ ರೀತಿಯ ಒಂದು ಬದಲಾವಣೆಗಳು, ಆ ರೀತಿಯ ಒಂದು ಟ್ವಿಸ್ಟ್ಗಳು ಬಂದಿದ್ದು ವೈಶಾಖಗೆ ಈಗಲಿಂದಲೇ ಒಂದು ಭಯ ಕೂಡ ಶುರುವಾಗಿದೆ. ಯಾವ ರೀತಿಯ ಒಂದು ರಿಯಾಕ್ಷನ್ ವೈಶಾಖ ಕೊಡ್ತಾಳೆ, ನಂತರ ಕಿಟ್ಟಿ ಮತ್ತು ರಾಮಾಚಾರಿ ಏನು ಮಾತನಾಡಿಸ್ತಾರೆ, ವೈಶಾಖ ಆ ಥರ ಏನು ಹೇಳ್ತಾರೆ, ಎಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂತ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ ತುಂಬಾ ಕುತೂಹಲದಿಂದ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮಗೂ ಕೂಡ ಇಷ್ಟವಾಗ್ತಿದೆಯಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಾಗಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಬೇಗ ವೈಶಾಖ ಸಿಕ್ಕಿ ಬೀಳಲಿ ಅಂತ ಅಭಿಮಾನಿಗಳು ಸಹ ಬಯಸುತ್ತೆ. ಯಾಕೆಂದರೆ ವೈಶಾಖ ಮೊದಲು ಸಿಕ್ಕಿ ಬೀಳಬೇಕು, ಆಕೆಯ ಒಂದು ಪ್ಲಾನ್ ಇದು. ಆಚಾರ್ಯರಿಗೆ ಮತ್ತು ರಾಮಾಚಾರ್ಯರಿಗೆ ಎಲ್ಲ ಒಂದು ನೋವುಗಳನ್ನು ತಂದಿಟ್ಟಿರುವುದು ಈ ವೈಶಾಖನೇ. ಸೊ ಹೀಗಾಗಿ ಆಕೆ ಸಿಕ್ಕಿ ಬೀಳಬೇಕು. ದುಡ್ಡಿನ ಆಸೆಗೋಸ್ಕರ ಮಾನ್ಯತಾ ಜೊತೆ ಸೇರ್ಕೊಂಡು ಈ ರೀತಿಯೆಲ್ಲ ಒಂದು ಕೆಲಸ, ಕಂತ್ರಿ ಕೆಲಸವನ್ನೆಲ್ಲ ಮಾಡಿದ್ಲು. ಮೊದಲು ಮಾನ್ಯತಾ ಸಿಕ್ಕಿ ಬೀಳಬೇಕು, ಆದರೆ ಈಗ ವೈಶಾಖ ಮೊದಲು ಸಿಕ್ಕಿ ಬಿದ್ದರೆ ಸರಿ ಆಗುತ್ತೆ. ಆಚಾರ್ಯರಿಗೆ ಈ ರೀತಿ ತಂದಿದ್ದೆಲ್ಲವೂ ಕೂಡ ವೈಶಾಖನೇ. ಸೊ ಹೀಗಾಗಿ ಆಕೆ ಸಿಕ್ಕಿ ಬಿದ್ದರೆ ಕರೆಕ್ಟ್ ಆಗುತ್ತೆ. ನೀವೇನಂತ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.